ಅನುಷ್ಠಾನ ಸಹಿತ ಅಷ್ಟಲಕ್ಷ್ಮೀ ಪೂಜಾ ತಂತ್ರಸಾರೆ ಶ್ರೀ ಮಹಾಲಕ್ಷ್ಮೀ ಅಷ್ಟೋತ್ತರ ಅಷ್ಟಲಕ್ಷ್ಮಿಯರ ಸ್ವರೂಪ ಚಿತ್ರಗಳು ಚಕ್ರಗಳು. ಸಿ. ಲಕ್ಷ್ಮೀನಾರಾಯಣನ್. ಮೊದಲ ಮಾತು. ವೇದಗಳ ಕಾಲದಿಂದಲೂ ವ್ರತ, ನಿಯಮ, ಆಚಾರ ವಿಚಾರಗಳು ನಡೆದು ಬಂದಿರುವುದು ಎಲ್ಲರಿಗೂ ತಿಳಿದುದೇ ಆಗಿದೆ. ಮಾನವರ ಕಲ್ಯಾಣಕ್ಕಾಗಿ ನಮ್ಮ ಋಷಿಮುನಿಗಳು, ಪೂರ್ವಿಕರು ಅನೇಕ ವ್ರತಗಳನ್ನು ನಮ್ಮ ಸಂಸ್ಕೃತಿಯಲ್ಲಿ ಅಳವಡಿಸಿದ್ದಾರೆ. ಯಾವುದೇ ಶುಭ ಸಂದರ್ಭದಲ್ಲಿ ಶ್ರೀ ನಾಮಾವಳಿಯು ಪವಿತ್ರವೂ ಪುನೀತವೂ ಆದುದಾಗಿದೆ. ಐಶ್ವರ್ಯ ಎಂದರೆ ಕೇವಲ ಹಣದ ಸೂಚಕವೆನಿಸದೆ ಜ್ಞಾನ, ವಿದ್ಯೆ, ಸೌಖ್ಯ, ಸೌಂದರ್ಯ, ಭೋಗ, ಭಾಗ್ಯಾದಿಗಳಿಗೆ ಮೂಲವೂ ಎನಿಸಿದೆ. ಹಿಂದೂ ಧರ್ಮದ ಸರ್ವಕುಲಜರು, ಕುಲೀನರು ಕೃಪಾಮಯಿಯಾದ ಶ್ರೀ ಲಕ್ಷ್ಮಿಯನ್ನು ಭಾಗ್ಯ ಸೌಭಾಗ್ಯಗಳಿಗಾಗಿ ಸವಿನಯದಿಂದ ಪ್ರಾರ್ಥಿಸುತ್ತಾರೆ, ಪೂಜಿಸುತ್ತಾರೆ. ಧನ, ಧಾನ್ಯ, ಪುತ್ರರು, ಸ್ತ್ರೀ, ಬಂಧುಗಳು, ಸ್ನೇಹಿತರು, ವಾಹನಗಳು ಮತ್ತು ಭೂಮಿ ಇವುಗಳು ಅಷ್ಟೈಶ್ವರ್ಯಗಳೆಂದು ಭಾವಿಸಲಾಗಿದೆ. ಅಷ್ಟಲಕ್ಷ್ಮಿಯರ ಪೂಜೆಯು ಸಕಲ ಸಂಪತ್ತುಗಳಿಗೆ ಅಲ್ಲದೆ ಸರ್ವ ಸಿದ್ಧಿಗಳಿಗೂ ಸಾಧಕ ಹಾಗೂ ಸೋಪಾನವಾಗಿದೆ. ಪ್ರಸ್ತುತ ಈ ಕಿರುಹೊತ್ತಿಗೆಯು ಚಿಕ್ಕ ಚೊಕ್ಕವಾದುದಾಗಿದೆ. ಇದರಲ್ಲಿ ಅಷ್ಟಲಕ್ಷ್ಮಿಯರ ಅಷ್ಟೋತ್ತರ ಶತನಾಮಾವಳಿಗಳನ್ನು, ಲಕ್ಷ್ಮೀ ಸಹಸ್ರನಾಮಾವಳಿಯನ್ನು ಕೊಡಲಾಗಿದೆ. ಅಲ್ಲದೆ ಅನುಷ್ಠಾನ ಕ್ರಮ ಮತ್ತು ಚಕ್ರಗಳನ್ನು ಅಳವಡಿಸಲಾಗಿದೆ. ಶ್ರದ್ಧಾಳುಗಳಾದ ಆಸ್ತಿಕ ಬಂಧುಗಳು ಇದರ ಪ್ರಯೋಜನವನ್ನು ಪಡೆಯುವರೆಂದು ಆಶಿಸುತ್ತೇನೆ. ಕರ್ನಾಟಕದ ಪ್ರಸಿದ್ಧ ಪ್ರಕಾಶನ ಸಂಸ್ಥೆ TN Krishnaiah Shetty and ಸನ್ ಮಾಲೀಕರಾದ ಶ್ರೀ TS Suresh ರವರು ನನ್ನ ಅನೇಕ ಸಂಗ್ರಹಗಳನ್ನು ಶುದ್ಧವಾಗಿ ಕಡಿಮೆ ದರದಲ್ಲಿ ಗ್ರಾಹಕರಿಗೆ ಈವರೆಗೆ ಒದಗಿಸಿದ್ದಾರೆ. ಈ ಸಂಗ್ರಹದ ಪ್ರಕಾಶನ ಸಹ ಅದೇ ಸಂಸ್ಥೆಯಿಂದ ಹೊರಬರುತ್ತಿದೆ. ಆಸ್ತಿಕರು ಆದರದಿಂದ ಸ್ವೀಕರಿಸಿದರೆ ನಮ್ಮೆಲ್ಲರ ಶ್ರಮ ಸಾರ್ಥಕ. ಇಂತಿ ಸಂಗ್ರಹಕಾರರು. ವಿಷಯಾನುಕ್ರಮಣಿಕೆ. ಮೊದಲನೆಯದು ಅಷ್ಟಲಕ್ಷ್ಮೀ ಪೂಜಾ ವಿಧಾನ ಅನುಷ್ಠಾನ ಸಹಿತ, ಪುಟ ಸಂಖ್ಯೆ 5ರಿಂದ 16. ಎರಡನೆಯದು ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ ಅಷ್ಟೋತ್ತರಗಳು ಪ್ರತ್ಯೇಕವಾಗಿ, ಪುಟ ಸಂಖ್ಯೆ 17ರಿಂದ 34.
ಮೂರನೆಯದು ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಯುಕ್ತ, ಪುಟ ಸಂಖ್ಯೆ 34ರಿಂದ 36. ನಾಲ್ಕನೆಯದು ತಂತ್ರಸಾರೆ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ, ಪುಟ ಸಂಖ್ಯೆ 37ರಿಂದ 38. ಐದನೆಯದು ಶ್ರೀ ಲಕ್ಷ್ಮೀ ಸಹಸ್ರನಾಮಾವಳಿ, ಪುಟ ಸಂಖ್ಯೆ 42ರಿಂದ 57. ಆರನೆಯದು ಅಷ್ಟಲಕ್ಷ್ಮಿಯರ ಸ್ವರೂಪ ವರ್ಣನೆ, ಪುಟ ಸಂಖ್ಯೆ 58ರಿಂದ 65. ಏಳನೆಯದು ಮಹಾಲಕ್ಷ್ಮಿ ಮೂಲಮಂತ್ರ ಹಾಗೂ ಗಾಯತ್ರಿ, ಪುಟ ಸಂಖ್ಯೆ 66. ಎಂಟನೆಯದು ಅಷ್ಟದಳ ಪದ್ಮ ಅಷ್ಟಲಕ್ಷ್ಮಿಯರ ಸ್ಥಾನ, ಪುಟ ಸಂಖ್ಯೆ 67ರಿಂದ 68. ಒಂಬತ್ತನೆಯದು ಅಷ್ಟಲಕ್ಷ್ಮಿಯರ ಚಕ್ರಗಳು, ಪುಟ ಸಂಖ್ಯೆ 69ರಿಂದ 76. ಹತ್ತನೆಯದು ಓಂ ಶ್ರೀ ಮಹಾಲಕ್ಷ್ಮಿ ಚಕ್ರ, ಪುಟ ಸಂಖ್ಯೆ 77. ಹನ್ನೊಂದನೆಯದು ಓಂ ಶ್ರೀ ತಂತ್ರಲಕ್ಷ್ಮಿ ಚಕ್ರ, ಪುಟ ಸಂಖ್ಯೆ 78.